ಈಶ್ವರಪ್ಪನವರೊಂದು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಸರ್, DK Shivakumar ಅವರನ್ನ ಆದಷ್ಟು ಬೇಗ ನಾವು ಸೆಟಲ್ಮೆಂಟ್ ಮಾಡ್ತೇವೆ, ಆದಷ್ಟು ಬೇಗ ಅವ್ರ ಒಳಗೆ ಕಳಿಸುವಂತ ಕೆಲಸವನ್ನು ಮಾಡ್ತೇವೆ, ಈಗಾಗಲೇ ಅವ್ರು ಜೈಲಲ್ಲಿ ಇದ್ದು ಬಂದಿದ್ರು, ಈಗ ಮತ್ತೆ ಕಳಿಸುವಂತ ಕೆಲಸಗಳು ಆಗ್ತವೆ ಅನ್ನುವಂಥ.
ನೋಡಿ, ಈ BJPಯವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಅವರು ಸರ್ ಕಳೆದ 10 ವರ್ಷದಲ್ಲಿ 5233 IT ED raid ಆಗಿದೆ. 5233 IT ED raid ಆಗಿದೆ. ಅದರಲ್ಲಿ ED ಅವ್ರ ಕೈಯಲ್ಲಿ ಪ್ರೂವ್ ಮಾಡೋಕ್ಕಾಗಿರೋದು ಬರೀ 22. ಅದರಲ್ಲಿ 3000ಕ್ಕೂ ಹೆಚ್ಚು ಜನ ಬರೀ ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಈಶ್ವರಪ್ಪನವರು ಹಿರಿಯ ರಾಜಕಾರಣಿ ಇದ್ದಾರೆ, ಅಧಿಕಾರ ಹೋಗಿದೆ, ಸ್ವಲ್ಪ ತೆಪ್ಪಗೆ ಬಾಯಿ ಮುಚ್ಕೊಂಡು ಮನೆಯಲ್ಲಿದ್ದರೆ ಸರಿ ಹೋಗುತ್ತೆ ಅಂತ ನಾನು ಗೌರವಾನ್ವಿತ ಈಶ್ವರಪ್ಪನವ್ರಿಗೆ ಹೇಳಕ್ ಬಯಸ್ತೀನಿ.
ಅಲ್ಲ, ಈಗ ಮತ್ತೆ DK Shivakumar ಅವರು ಟಾರ್ಗೆಟ್ ಆಗ್ತಾರಾ ಅಂತ ಸರ್?
ಸರ್, DK Shivakumar ಕನಕಪುರದ ಬಂಡೆ ಮಾತ್ರ ಅಲ್ಲ, ಕರ್ನಾಟಕದ ಬಂಡೆ ಅವರು. ಬಂಡೆನ ಮುಟ್ಟೋ ತಾಕತ್ BJP ಅವ್ರಿಗೆ ಎಲ್ಲಿದೆ? ಈಶ್ವರಪ್ಪನವ್ರಿಗೆಲ್ಲ BJP ಎಲ್ಲ ಒಂದಾದರೂ DK Shivakumar ಅನ್ನೋ ಬಂಡೆನ ಮುಟ್ಟಕ್ಕೆ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೂಡ ಆಗಲ್ಲ. ನಮ್ಮ DK ಸಾಹೇಬ್ರಿಗೆ ಗೊತ್ತಲ್ಲ, ಈಶ್ವರಪ್ಪನವ್ರನ್ನ ಖಂಡಿತವಾಗೂ ಅವ್ರು ಸೆಟಲ್ ಮಾಡ್ತಾರೆ, ನನಗೆ ಆ ಭರವಸೆ ಇದೆ.
ಮತ್ತೊಂದ್ಸರಿ ಸೆಟಲ್ ಮಾಡ್ತಾರಂತನಾ ಸರ್?
DK ಸಾಹೇಬರು Siddaramaiah ಸಾಹೇಬ್ರ ತಾಕತ್ತು BJP ಅವ್ರಿಗೆ ಗೊತ್ತಿಲ್ಲ. ಈಗ ನೋಡಿ, ನಿನ್ನೆ ಗೌರವಾನ್ವಿತ ಅಮಿತ್ ಶಾ ಅವ್ರು ಏನು ಹೇಳಿದ್ರು, DK Shivakumar ಸರು Siddaramaiah ಅವರು ಕ್ಷೇತ್ರದಲ್ಲೇ ನಾವು ಗೆಲ್ಲಬೇಕು ಅಂತ. ಅದರರ್ಥ ಸೋಲ್ತೀವಿ ಅನ್ನೋ ಭಯನ, ಸೋಲ್ತೀವಿ ಅನ್ನೋ ಭಯನ. ನಾನು ಈಶ್ವರಪ್ಪನವ್ರಿಗೆ ಹೇಳ್ತೀನಿ, ಸರ್ ನೀವು ಹಿರಿಯರಿದ್ದೀರಾ, ದಯವಿಟ್ಟು ಬಾಯಿ ಮುಚ್ಕೊಂಡಿರಿ sir, please. Thank you sir.
ಈಶ್ವರಪ್ಪನವರೊಂದು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಸರ್, DK Shivakumar ಅವರನ್ನ ಆದಷ್ಟು ಬೇಗ ನಾವು ಸೆಟಲ್ಮೆಂಟ್ ಮಾಡ್ತೇವೆ, ಆದಷ್ಟು ಬೇಗ ಅವ್ರ ಒಳಗೆ ಕಳಿಸುವಂತ ಕೆಲಸವನ್ನು ಮಾಡ್ತೇವೆ, ಈಗಾಗಲೇ ಅವ್ರು ಜೈಲಲ್ಲಿ ಇದ್ದು ಬಂದಿದ್ರು, ಈಗ ಮತ್ತೆ ಕಳಿಸುವಂತ ಕೆಲಸಗಳು ಆಗ್ತವೆ ಅನ್ನುವಂಥ.
ನೋಡಿ, ಈ BJPಯವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಅವರು ಸರ್ ಕಳೆದ 10 ವರ್ಷದಲ್ಲಿ 5233 IT ED raid ಆಗಿದೆ. 5233 IT ED raid ಆಗಿದೆ. ಅದರಲ್ಲಿ ED ಅವ್ರ ಕೈಯಲ್ಲಿ ಪ್ರೂವ್ ಮಾಡೋಕ್ಕಾಗಿರೋದು ಬರೀ 22. ಅದರಲ್ಲಿ 3000ಕ್ಕೂ ಹೆಚ್ಚು ಜನ ಬರೀ ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಈಶ್ವರಪ್ಪನವರು ಹಿರಿಯ ರಾಜಕಾರಣಿ ಇದ್ದಾರೆ, ಅಧಿಕಾರ ಹೋಗಿದೆ, ಸ್ವಲ್ಪ ತೆಪ್ಪಗೆ ಬಾಯಿ ಮುಚ್ಕೊಂಡು ಮನೆಯಲ್ಲಿದ್ದರೆ ಸರಿ ಹೋಗುತ್ತೆ ಅಂತ ನಾನು ಗೌರವಾನ್ವಿತ ಈಶ್ವರಪ್ಪನವ್ರಿಗೆ ಹೇಳಕ್ ಬಯಸ್ತೀನಿ.
ಅಲ್ಲ, ಈಗ ಮತ್ತೆ DK Shivakumar ಅವರು ಟಾರ್ಗೆಟ್ ಆಗ್ತಾರಾ ಅಂತ ಸರ್?
ಸರ್, DK Shivakumar ಕನಕಪುರದ ಬಂಡೆ ಮಾತ್ರ ಅಲ್ಲ, ಕರ್ನಾಟಕದ ಬಂಡೆ ಅವರು. ಬಂಡೆನ ಮುಟ್ಟೋ ತಾಕತ್ BJP ಅವ್ರಿಗೆ ಎಲ್ಲಿದೆ?
ಈಶ್ವರಪ್ಪನವ್ರಿಗೆಲ್ಲ BJP ಎಲ್ಲ ಒಂದಾದರೂ DK Shivakumar ಅನ್ನೋ ಬಂಡೆನ ಮುಟ್ಟಕ್ಕೆ ಕೂಡ ಆಗಲ್ಲ. ನಮ್ಮ DK ಸಾಹೇಬ್ರಿಗೆ ಗೊತ್ತಲ್ಲ, ಈಶ್ವರಪ್ಪನವ್ರನ್ನ ಖಂಡಿತವಾಗಿ ಅವ್ರು ಸೆಟಲ್ ಮಾಡ್ತಾರೆ, ನನಗೆ ಆ ಭರವಸೆ ಇದೆ.
ಮತ್ತೊಂದ್ಸರಿ ಸೆಟಲ್ ಮಾಡ್ತಾರಂತನಾ ಸರ್?
DK ಸಾಹೇಬರು Siddaramaiah ಸಾಹೇಬ್ರ ತಾಕತ್ತು BJP ಅವ್ರಿಗೆ ಗೊತ್ತಿಲ್ಲ. ಈಗ ನೋಡಿ, ನಿನ್ನೆ ಗೌರವಾನ್ವಿತ ಅಮಿತ್ ಶಾ ಅವ್ರು ಏನು ಹೇಳಿದ್ರು, DK Shivakumar ಸರು Siddaramaiah ಅವರು ಕ್ಷೇತ್ರದಲ್ಲೇ ನಾವು ಗೆಲ್ಲಬೇಕು ಅಂತ. ಅದರ ಅರ್ಥ ಸೋಲ್ತೀವಿ ಅನ್ನೋ ಭಯನ, ಸೋಲ್ತೀವಿ ಅನ್ನೋ ಭಯನ. ನಾನು ಈಶ್ವರಪ್ಪನವ್ರಿಗೆ ಹೇಳ್ತೀನಿ, ಸರ್ ನೀವು ಹಿರಿಯರಿದ್ದೀರಾ, ದಯವಿಟ್ಟು ಬಾಯಿ ಮುಚ್ಕೊಂಡಿರಿ sir, please. Thank you sir.
Thank you sir.